ಅವಳ ಪ್ರಪಂಚದಲ್ಲಿರೋ ಎಲ್ಲ ಖುಷಿನೂ ನನ್ ಬದುಕಿಗೆ ತಂದಿದ್ದಾಳೆ. ಪ್ರತಿ ಕ್ಷಣ ನನ್ನ ಎದೆ ಬಡ್ಕೊಳ್ಳುತ್ತೆ, ಹೆದರುತ್ತೆ, ಎಲ್ಲಿ ನಾನು ಅವಳನ್ನ ಕಳ್ಕೊಂಡ್ಬಿಡ್ತೀನೋ ಅಂತ. ಆ ಕಣ್ಣು, ಆ ನಗು.
ಹಾಯ್, ಹೆಲೋ, ನಮಸ್ಕಾರ ಎಲ್ರಿಗೂ. Welcome back to my YouTube channel. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಆ್ಯಂಡ್ ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಸದ್ಯಕ್ಕೆ ಇವತ್ತು ಕಾರಲ್ಲಿ ಹೋಗ್ತಾ ಇದ್ದೀವಿ. ಇವತ್ತಿನ ವ್ಲಾಗ್ ಏನು ಅಂತ ಮುಂದೆ ನೀವೇ ನೋಡಿ. ವೆರಿ ಗುಡ್ ಮಾರ್ನಿಂಗ್ ಎಲ್ರಿಗೂ. ಹಾಯ್, ನಿನ್ನೆ ಲಕ್ಷ್ಮೀ ಪೂಜೆ ಎಲ್ಲ ಮುಗೀತು. ಸೊ ಹಾಗಾಗಿ ಇವತ್ತು ಶ್ರಾವಣ ಶನಿವಾರ ಇರೋದ್ರಿಂದ ನಾವು ಮನೆ ದೇವ್ರಿಗೆ ಹೋಗೋದಿದೆ. ಯಾಕಂದರೆ ಪ್ರತಿ ಶ್ರಾವಣದಲ್ಲೂ ಮನೆ ದೇವ್ರಿಗೆ ಹೋಗ್ತಾರೆ. ಸೊ ಹಾಗಾಗಿ ಈ ಸರಿನೂ ಹೋಗ್ತಾ ಇದ್ದೀವಿ. ಸೊ ಸದ್ಯಕ್ಕೆ ರೆಡಿಯಾಗಿ ಎಲ್ಲ ಬಂದಿದ್ದೀವಿ. ಟೈಮ್ ಬಂದು ಟ್ವೆಲ್ ಫಾರ್ಟಿ ಫೈವ್ ಆಗಿದೆ. ಸೊ ನಮ್ಮ ಮಮ್ಮಿಯವ್ರನ್ನ ಕರ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಅವರು ಇನ್ನೇನು ರೆಡಿಯಾಗಿದ್ದಾರೆ. ಆ್ಯಂಡ್ ಜೊತೆಗೆ ನಿನ್ನೆ ನಮ್ಮ ಚಿಕ್ಕಪ್ಪ ಅವ್ರು ಬಂದಿದ್ದಾರೆ ಅಂತ ಹೇಳಿದ್ರು ನಮ್ಮ ಡ್ಯಾಡಿಯವ್ರ ಮನೆಗೆ. ಸೊ ಬನ್ನಿ ಅಂತಂದಕ್ಕೆ ಅವ್ರು ಬರೋಕ್ಕಾಗ್ತಿರ್ಲಿಲ್ಲ, ಯಾಕಂದರೆ ತುಂಬ ಲೇಟ್ ಆಗಿತ್ತು ನೈಟು ಅವ್ರು ಬರೋದು. ಸೊ ಹಾಗಾಗಿ ಮಾರ್ನಿಂಗು ಬನ್ನಿ ಅಂದರೆ ಮಾರ್ನಿಂಗು ಕೂಡ ಬರಂದಿರಲಿಲ್ಲ ಅವರು. ಸೊ ಹೀಗೆ ನಾವು ಮನೆ ಹತ್ರ ಬಂದಿದ್ದೀವಿ. ನಾನು ಆಲ್ರೆಡಿ ಹೊರ್ಟೋಗಿದ್ದಾರೆ ಅಂತ ಅಂದ್ಕೊಂಡಿದ್ದೆ, ಬಟ್ ಇಲ್ಲೇ ಇದ್ದಾರೆ. ಸೊ ಬನ್ನಿ, ಅವ್ರನ್ನೂ ಕೂಡ ತೋರಿಸ್ಕೊಡ್ತೀನಿ ನಿಮಗೆ. ಆಯ್ತು ಮಮ್ಮ, ಲಾಕ್ ಮಾಡ್ಲಾ? ಹ್ಞೂ, ಲಾಕ್ ಆಯ್ತು, ನಡಿ ಹೋಗೋಣ. ರೆಡಿ ಆದ ನೀನು? ಹಾಯ್ ಮಾಡು ಎಲ್ಲರಿಗೂ, ಹೇಳು ಹಾಯ್. ಏನಿನ್ನ ಹೆಸರು? ಲಶ್ಯ. ಸರಿ ಹೋಗೋಣ ಬಾ.
ಗಾಡಿ ಪಾರ್ಕಿಂಗ್ ಮಾಡ್ತಿದ್ದಮ್ಮ.
ನಾ ಎಲ್ಲಿ ನೀವು ಮನೆಗೆ ಬರ್ತೀರಾ?
ನೀನೇ ಬಂದಿದ್ಯಾ ಈಗ?
ಹಾ, ನಾನು ಬೆಳಗ್ಗೆನೆ ಫೋನ್ ಹಾಕಿದ್ದೀನಿ, ಯಾಕಕ್ಕ ಬಂದಿಲ್ಲ?
ಹಾಸ್ಪಿಟ್ಲ್ಗೆ ಹೋಗ್ಬೇಕಾಯ್ತಲ್ಲ.
ನಾವು ಮನೇಲಿ ಲಕ್ಷ್ಮೀ ಪೂಜೆ ಮಾಡ್ತೀವಿ, ನಾವು ನಮ್ಮನೆಗೆ ಬರ್ಬೇಕು ತಾನೆ ನೀವು?
ನೋಡಿದ್ನಲ್ಲ ಫೋಟೋ.
ಫೋಟೋ ನೋಡ್ಬಿಟ್ರೆ ಇಲ್ಲಿ ಬಂದು
ಲಕ್ಷ್ಮಿ ಇಲ್ಲಿ ಬಂದಂಗಾಯ್ತು.
ನೀನ್ ಬಂದದ
ಫುಲ್ ಕಲರ್ಫುಲ್ ಆಗಿ ಕಾಣ್ತಾರಪ್ಪ ನಮ್ಮಮ್ಮ.
ಅಲ್ವಾ? ನಾವ್ ಹಿಂಗ್ ಹೋಗಿ ಹಿಂಗ್ ಬರೋಷ್ಟ್ರಲ್ಲಿ ಈ ಕಡೆ ಹೋಗ್ಬೇಕಾದ್ರೆ ನೈಟ್ ಇಲ್ಲಿದ್ರು, ಆ ಕಡೆ ಬರ್ತಿದ್ದಂಗೆ ಶಾಕ್ ಆಗೋದೆ ನಾನು. ಏನು ಇಷ್ಟೊಂದು ಹ್ಯಾಂಡ್ಸಮ್ ಕಾಣ್ತೀರಲ್ಲ. ಅಯ್ಯೋ,
ಇಲ್ಲಿ ಕುಂಕುಮ ಕೊಡೋಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ, because ಅಣ್ಣನೂ ಮತ್ತು ಅಕ್ಕ ಇಬ್ಬರು ಹೊರಡ್ತಿದ್ರು.
ನಮ್ಮ ಮನೆ ತಾವೆಲ್ಲ ವಾಶ್ ಮಾಡಿಸ್ಕೊಂಡ್ ತಗೊಂಬಂದೆ.
ಹೌದಾ? ಹೆಂಗೋಲ್ ಫ್ರೀ ಅಲ್ಲಕ್ಕ ಜಾಗ?
ಯಾರು ನೀವು?
Who are you? Driver ಸರಿ ಇಲ್ಲ ಇವರು.
ಮೂವಿ ಮೂವಿ ಎಲ್ಲ ಹಾಕಿದ್ಯಾ?
ಅಣ್ಣ ಹೇಳ್ಬೇಕು, ಅಣ್ಣ ಇವ್ರು ಹೆಂಗಣ್ಣ ಹೇಳ್ಕೊಟ್ರು ಡ್ರೈವಿಂಗು?
ಚೆನ್ನಾಗಿ ಹೇಳ್ಕೊಟ್ರು,
ಆ
ಅವ್ರು ಹೇಳ್ಕೊಟ್ಟಿಲ್ಲ ಸರಿಯಾಗಿ.
ಸರಿಯಾಗಿ ಹೇಳ್ಕೊಟ್ಟಿಲ್ಲ, ರಾಂಗ್.
ಅಲ್ಲ ರಾಂಗ ಮತ್ತೆ ನೋಡು, ಹೇಳ್ತೀನಿ ತಡಿ ಅವ್ರಿಗೆ ಇವಾಗ ಹೇಳಿ ಶೇಪ್ ಔಟ್ ಮಾಡಿಸ್ತೀನಿ.
ನೀನ್ ಡ್ರೈವರ್ ಮಗಳಾಗಿ ನಿನಗೆ ಗೊತ್ತಾಗ್ಲಿಲ್ಲ ಸರಿಯಾಗಿ.
ಏನ್ ರಾಂಗು?
ಅಪ್ಪ ಕೇಳಲ್ಲ ಡ್ರೈವಿಂಗ್ ಹೇಳ್ಕೊಟ್ಟಿದ್ರು ಹಂಗಂತೆ.
ನೀನ್ ಹೇಳ್ಕೊಟ್ಟಿರೋದೇ ರಾಂಗ್.
ಅದೇ ಹೆಸರು ತೊಳಿ ಅಂದ್ರೆ ಕ್ಲಚ್ ತುಳಿತಾ ಇದೆ, ಕ್ಲಚ್ ತುಳಿದ್ರೆ ಬ್ರೇಕ್ ತುಳಿತಾ ಇದೆ.
ಆ ವಿಡಿಯೋ ನೋಡ್ತಿದ್ದಂಗೆ ಹೇಳ್ಬಿಟ್ರು ಅವರು, ರಾಂಗ್ ಹೇಳ್ಕೊಡ್ತಿರೋದೇ ರಾಂಗ್ ಅಂತ.
ಅವ್ರಿಗೆಲ್ಲ ಹೇಳ್ಕೊಡ್ಬೇಕು ನೀನು ಹಿಂಗೆ ಅಂತ.
ಏ ಅವ್ರಿಗೆ ಗೊತ್ತಿಲ್ವಂತಲ್ಲ.
ಹ್ಞೂ ನೀನು ಹ್ಯಾಂಡ್ ಬ್ರೇಕ್ ಫಸ್ಟ್ ಇಳಿಸ್ಬಿಟ್ಟೆ ಸ್ಟಾರ್ಟ್ ಮಾಡು ಅಂದೆ, ಹಾಕು ಬಿಡು ಕ್ಲಚ್ ಅಂದೆ.
ಆ ಹುಡುಗಿನ ಬೈತೀಯ, ಅರ್ಧದಲ್ಲಿ ಇಳಿಸ್ತೀಯ.
ಹಾಂ,
ಏ ಅವ್ರಿಗೆ ಭಯ.
ಬರ್ರಿ ಹೋಗೋಣ,
ಹ್ಮ್ ಅವಳು ಕರೆಕ್ಟಾಗಿ ಹೋಗ್ತಾಳೆ, ಇವನೇ ಗಾಬರಿ ಇಸ್ತಾನಲ್ಲಿ.
ನೆಕ್ಸ್ಟ್ ಸತಿ ಅಪ್ಪ ನಡೀಲಿ. ಓ ನೆಕ್ಸ್ಟ್ ಸತಿ ಕುಮಾರಣ್ಣವ್ರ ಮನೆಗೆ ಹೋದಾಗ ನಾನು ಡ್ರೈವಿಂಗ್ ಕಲ್ತ್ಕೊಂತಿದ್ದೀನಿ.
ಟ್ರಿಪ್ ಆನ್ ಬರ್ರಿ.
ಬರೋದ್ರಾಗೆ ಅವಳು ಅವಳು ಬತ್ತಾನೆ ಅವಳೆ, ಡ್ರೈವಿಂಗ್ ಕಲಿತಾನೆ ಅವಳೆ.
ಓಹ್ ಇವ್ರು ಏನು ಏನಮ್ಮ ಟವಲ್ ಏನಕ್ಕಮ್ಮ?
ಅವಳು
ಹೋಗ್ತಾ ಇದ್ರಲ್ಲ ಈಗ ಹೋಗಿ
ಓ ವ್ಯಾನಿಟಿ
ವ್ಯಾನಿಟಿ ಬ್ಯಾಗ್
ಬರ್ರಿ ಟ್ರಿಪ್ಪು.
bag. Okay bye bye madam, bye bye.
ಟೆಂಪಲ್ಗೆ ಹೋಗಿ ಬರ್ರಿ. ಹೋಗಿ ಬಂದು ನಾಳೆನೋ.
ನಮ್ಮ ಅಣ್ಣವ್ರನ್ನ ಊರಿಗೆ ಕಳಿಸ್ಬಿಟ್ಟು ನಾವು ದೇವಸ್ಥಾನ ಕಡೆಗೆ ಹೋಗೋದಕ್ಕೆ ರೆಡಿ ಆದ್ವಿ. ಆ್ಯಂಡ್ ಈಗ ಸದ್ಯಕ್ಕೆ ಪೆಟ್ರೋಲ್ ಬಂಕ್ ಹತ್ರ ಇದ್ದೀವಿ, ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗೋಣ ಅಂತ. ಸೊ ನಮ್ಮ ಜರ್ನಿ ಇವಾಗ ಸ್ಟಾರ್ಟ್ ಆಗ್ತಾ ಇದೆ. ಗೈಸ್ ಅಗೇನ್ ಇಲ್ಲಿ ವಿಶಾಲಮ್ಮನವರ ಅಂಗಡಿಯಲ್ಲಿ ಬೋಂಡ ಬಜ್ಜಿ ತರಕ್ಕೆ ಹೋಗಿದ್ದಾರೆ ಆ್ಯಸ್ ಯೂಶುವಲ್. ಸೊ ಈಗ ನೋಡಿ, thank you ಅನ್ನು.
ಅದಕ್ಕಿಂತ ನಾಲ್ಕು ವರ್ಷ ಮೊದಲು ತರ್ತೇವೆ ನಾವು.
ಬೇಡ ಗೈಸ್, ಮನೆಯಿಂದ ಸೌಂಡ್ ಮನೆಯಿಂದ ತಂದಿರೋವಂಥ ಕರ್ಜಿಕಾಯಿ ಇದೆ, ಅದನ್ನ ತಿಂತಾ ಇದೀವಿ. ಅವರು ಬಜ್ಜಿ ಬೋಂಡ ತರಕ್ಕೆ ಹೋದವ್ರು ಇನ್ನೂ ಬಂದಿಲ್ಲ. ಸೊ ಹಾಗೆ ಡಿಕ್ಕಿಯಲ್ಲೆಲ್ಲ ಇತ್ತಲ್ಲ, ಸೊ ಎಲ್ಲ ತೊಗೊಂಡು ಇಲ್ಲೇ ತಿಂತಾ ಇದೀವಿ. ಈಚೆ ವಾತಾವರಣ ತುಂಬ ಚೆನ್ನಾಗಿದೆ. ಸೊ ತಣ್ಣ ಗಾಳಿ ಬರ್ತಾ ಇದೆ, ಇಲ್ಲೆಲ್ಲರೂ ತಿಂತಾ ಇದ್ದಾರೆ. ತಗೋ ಲಕ್ಷ ಲಕ್ಷ ಜ್ಯೂಸ್ ಕುಡಿತಿದ್ಯಾ? ಆ ಚಲ್ತು. ಆಯ್ತು
ಏನಪ್ಪ ಆ ಎಣ್ಣೆ ನೋಡ್ರ ಅಷ್ಟು ಇಕ್ಕೊಂಡು ನಮ್ಮಮ್ಮ ಟಿನ್ ತಿನ್ಲಕ್ಕ.
ಮಾ, ಹೆಂಗಿದೆ ಮಾವು?
ಆ
ಮಮ್ಮಿ ಹೇಗಿದೆ?
ಸೂಪರ್. ತಿರ್ಕೊಂಬಿಡು.
ಏನ್ ಲಕ್ಷ ತಿಂತಾರೋದು ನೀನು?
ಮಕ್ಕಳು ವಡೆಯನ್ನು
ಯಾಕ ಮಕ ಯಾಕೆ ಹಂಗ ಅನ್ಕೊಂಡೆ.
ಬಿಸಿ.
ಅಯ್ಯಪ್ಪ, ಎಕ್ಸ್ಪ್ರೆಷನ್ ನೀನು ನೋಡೋಕ್ಕಾಗಲ್ಲ. ಹಲೋ ಮಮ್ಮಿ, ಎಲ್ಲಿಗೆ ಬಂದಿದ್ದೀರಾ?
ದೇವಸ್ಥಾನ ಲಕ್ಷ
ಏನ್ ನೋಡಿ, ನೋಡಲ್ಲ. ಅಲ್ಲಿಂದ ಬಂದು ಇಲ್ಲಿ ಕಾರ್ ವಾಶ್ ಮಾಡ್ತಾ ಇದ್ದಾರೆ.
ಇಲ್ಲಮ್ಮ, ಟೈಮ್ ಎಷ್ಟಾಯ್ತಳ? ಅಮ್ಮ ನಾಲ್ಕು ಮುಕ್ಕಾಲು ಇಲ್ಲೇನೆ. ಇನ್ನು ಪೂಜೆ ಮಾಡಕ್ಕೆ ಇಲ್ಲಿ ಆರು ಗಂಟೆ ಆಗುತ್ತಾ ನಾವು ಮನೆ ಬಿಡಕ್ಕೆ? ಇಲ್ಲಿ ಇದು ದೇವಸ್ಥಾನ ಹತ್ರ ಅಲ್ಲೋಗಲ್ಲ ಇವಾಗೇ ಎಷ್ಟೊತ್ತಾಯ್ತಲ್ಲ.
ಅಂತಂದೆ ಕಾಳಘಟ್ಟಮ್ಮಗ
ಇದೊಂದು ಮುಗಿಸ್ಕೊಂಡು ಅದಕ್ಕೆ ಮಂಗಳವಾರ ಅಂತಲ್ಲ ಹೋಗೋದು. ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ, ಪೂಜೆ ಮಾಡಿಸ್ಕೊಂಡು ಹೋಗೋದು. ಕಾರ್ ವಾಶ್ ಮಾಡ್ತಾಯಿದ್ರು, ಕಾರ್ಗೂ ಪೂಜೆ ಮಾಡ್ಸೋಣ ಅಂತ. ಹೀಗೆ ಇನ್ನೇನು ಹೋಗೋಣ ಬನ್ನಿರಿ. ಅವ್ರ ದೇವಸ್ಥಾನಕ್ಕೆ ಹೋದ್ರು ತಾನೆ ಬನ್ನಿ, ದೇವ್ರ ದೇವಸ್ಥಾನ ತೋರಿಸ್ತೀನಿ ಬನ್ನಿ.
ಇವರು ಬೆಂಗಳೂರು ಹೋಯ್ತು ಸ್ವಾಮಿ. ನಮ್ಮ ಅದೇ ಮಗಳು ಟೈಮಲ್ಲಿ
ಹ್ಞೂ ಬಂದೆ. ಗೈಸ್, ಇದೇ ಲಕ್ಷ್ಮೀ ನರಸಿಂಹಸ್ವಾಮಿ ನಮ್ಮ ಮನೆ ದೇವರು. ಸೊ ಈ ಒಂದು ಏನು ಕಾಣ್ತಿದೆಯಲ್ಲ ಈ ವಿಗ್ರಹ, ಇದನ್ನು ನಮ್ಮ ಫ್ಯಾಮಿಲಿ ಎಲ್ಲರೂ ಸೇರಿ ಇದನ್ನು ಮಾಡಿಸ್ಕೊಟ್ಟಿರೋ ಅಂಥದ್ದು. ಹಾಯ್ ಲಕ್ಷ, ಯಾರನ್ನ ಕರಿತಾ ಇದೆಯಾ?
ಹಿಂದಕ್ಕೆ ಹೋಗು. ನಾಯಿ
ಅಮ್ಮ ಹೆಂಗೆ ಹಂಗಂದಲ್ಲ ಅವಾಗ ಅಂದಲ್ಲ ಹಂಗನ್ನ.
ಹ್ಞೂ ಹ್ಞೂ
ಅಯ್ಯೋ
ಭಜನೆ ಮಾಡ್ತಾರಲ್ಲ,
ಹಂಗಲ್ಲ, ಅವಾಗ ತೋರಿಸಿದ್ದೆ ಹಂಗ ನೀನು ಹಾಡು ಕೇಳಿದ ತಕ್ಷಣ ಹಿಂಗಂತ ಅವಳು ಹಿಂಗ.
ನೀನನ್ನ
ಈಗ ಅನ್ಬೇಕು, ಈಗ ಅನ್ಬೇಕು,
ಹಿಂಗ ಹಿಂಗ ಹಿಂಗ
ಅಣ್ಣ
ಹಿಂಗ ಹಂಗಲ್ಲ, ಹಿಂಗ
ಈಗನ್ನ
ಹಂಗಲ್ಲ, ಹಿಂಗ ಕೈ ಹಿಂಗನ ಹಿಂಗಕ್ಕೆ ಹಿಂಗ ಹಿಂಗ ಹಿಂಗ
ಇಲ್ಲಿ
ಇದೇನಿದು ಈ ಕೈ ಬರಲ್ಲ ನೋಡತ್ತರ, ಯಾ ಕೈಲೋ ಯಾ ಕೈಲೋ ನಿಂಗ.
ಬರ್ತವೆ.
ಹಂಗ
ಬೆಟ್ಟ ಗುಡ್ಡಗಳಿದ್ರೆ ಕರಡಿಗಳು ಇರ್ತವೆ.
ಕರಡಿನೂ ಅವೇ, ಹುಲಿನೂ ಹುಲಿ. ನೀವು ಹೇಳಿದ್ರೆ ಮುಂದಕ್ಕೆ ತಕ್ಕೊಂತ ಇದ್ನ.
ಹಿಂಗ್ ಕುಂತ್ಕೊಂಡ್ರೆ ಹಿಂಗೆ.
ಸೊ ಮಲ್ಕೊಂಬಿಟ್ಟಿದ್ದಾಳೆ, ಈಗ ಎಬ್ರಿಸ್ಬೇಕು ಅವಳನ್ನ ಊಟ ಮಾಡ್ಸೋಕ್ಕೆ. ಟೈಮ್ ಎಷ್ಟು ಗೊತ್ತಾ? ಸೆವೆನ್ ಫೋರ್ಟಿ ಫೈವ್ ಆಗಿದೆ. ಸೊ ಸದ್ಯಕ್ಕೆ ನಾವು ಆಪಲ್ ತಿಂತಾಯಿದ್ದೀವಿ.
ಇದು ಫೋನ್ ಬಳಸಿ ಬಳಸಕ್ ಬರೋದೇ ಇಲ್ಲ ನಮಗೆ, ಯಾಕೆಂದ್ರೆ ಒಂದ್ಸಲ ಕೊಡೋಲ್ಲ.
ಪಲಾವ್ ಬೆಳಿಗ್ಗೆ ಅಲ್ಲೇ ಎಲ್ಲಾದರೂ ಹೊರಗಡೆ ತಿನ್ನೋಣ ಅಂತ ಮಾಡ್ಕೊಂಡು ಹೋಗಿದ್ದು. ನಾವು ಮನೆ ಬಿಡೋಕ್ಕೆ ಟೈಮ್ ಎಷ್ಟಾಗಿತ್ತು? ಒಂದು ಗಂಟೆನಮ್ಮ? ಹ್ಞೂ ಮಧ್ಯಾಹ್ನ ಇಲ್ಲೇ ಆಗಿಬಿಟ್ಟಿತ್ತು. ಸೊ ನಾವು ಇಲ್ಲಿ ತಿನ್ನೋದು ಬೇಡ, ಹೊರಗಡೆ ತಿನ್ನಬೇಕು ಅಂತ ಹೋಗಿ ಅಲ್ಲಿ ಹೋಗ್ತಾ ಬಾಂಡ ಬಜ್ಜಿ ತೊಗೊಂಡ್ರಾ ಮುಗೀತು. ಅದು ತಿನ್ಕೊಂಡು ಹೋಗಿ ಅಷ್ಟೇ. ಆಮೇಲೆ ಎಲ್ಲೂ ನಿಲ್ಲಿಸಿಲ್ಲ, ಊಟನೇ ಮಾಡಿಲ್ಲ.
ಕಾರೆಲ್ಲ ಪಾರ್ಕ್ ಮಾಡಿ ಬರೋಕೆ ಹೋಗಿದ್ದಾರೆ ಶೆಡ್ಡಲ್ಲಿ. ಈಗ ಎಲ್ಲರೂ ಕೂತ್ಕೊಂಡು ಊಟ ಮಾಡಬೇಕು. ಗೈಸ್, ನಾವು ತೊಗೊಂಡೋದಂಥ ಪಲಾವು ಮತ್ತು ಹೆಸರು ಬೇಳೆನ ರಿಟರ್ನ್ ಮನೆಗೆ ತಂದು ತಿಂತಾ ಇದ್ದೀವಿ. ಹೊರಗಡೆ ವೆದರಲ್ಲಿ ಬಾಳೆ ಎಲೆ ಮೇಲೆ ತಿಂದಿದ್ರೆ ತುಂಬ ಚೆನ್ನಾಗಿರ್ತಿತ್ತು, ಬಟ್ ನಾವು ಮಿಸ್ ಮಾಡ್ಕೊಂಡಿದ್ದೀವಿ. ಆ್ಯಂಡ್ ಮನೆಗೆ ಲಕ್ಷ ಅವ್ರ ಡ್ಯಾಡಿ ಕೂಡ ಬಂದಿದ್ದರು. ಇಲ್ಲಿ ಊಟ ಮಾಡ್ತಿದ್ದಾರಲ್ಲ ವೈಟ್ ಶರ್ಟ್ ಅವರೇ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.